Hi friends, welcome to my channel. ಸ್ನೇಹಿತರೆ, ಇವತ್ತು ನಮ್ಮೂರಿನ ಮನ್ನಿಕೆರೆ ಮಠ ಶ್ರೀ ಮಹಾಂತಲಿಂಗೇಶ್ವರ ದೇವಸ್ಥಾನದ ಒಂದು ವಿಶೇಷ ಜಾತ್ರಾದ ವಿಶೇಷ ಒಂದು ಅನುಭವವನ್ನು ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ಶ್ರೀ ಶ್ರೀಯುತರಾದಂಥ ವಿಜಯ ಸಿದ್ದೇಶ್ವರ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಇವತ್ತಿನ ಒಂದು ವಿಡಿಯೋವನ್ನು ನಿಮಗೋಸ್ಕರ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಆ ವಿಡಿಯೋನ ಎಕ್ಸ್ಪ್ಲೋರ್ ಮಾಡೋಣ. ಇಲ್ಲಿ ಜಾತ್ರೆ ಮುಂಚೆ ದಿನ ನಡೆದಂಥ ಒಂದು ವಿಶೇಷವಾದ ಕ್ಷಣಗಳು ನಿಮ್ಮ ಮುಂದೆ ಸ್ನೇಹಿತರೆ.
ಕ್ಷೇತ್ರದ ಅಧಿದೇವತೆಯಾಗಿರುವಂತಹ ಶ್ರೀ ಮಹಾಂತಲಿಂಗೇಶ್ವರನ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಐದು ದಿನಗಳ ಕಾಲದ ಪ್ರವಚನ ಕಾರ್ಯಕ್ರಮ ಹಾಗೂ ವಿವಿಧ ಸ್ಪರ್ಧೆಗಳು ಈಗ ನಾಲ್ಕನೆಯ ದಿನಕ್ಕೆ ಈ ಒಂದು ಕಾರ್ಯಕ್ರಮ ಬಂದಿರುವಂತಹದ್ದು. ಈ ನಾಲ್ಕನೆಯ.
ಮನಸ್ಸೆಂಬ ಮುತ್ತಿನಾರುತಿ ಬೆಳಗುತ ಚರಣಕ್ಕೆ, ಪಂಚೇಂದ್ರಿಯಗಳು ನಿನ್ನ ಪಂಚಾಕ್ಷರಿ ನಾಮ, ಪಂಚೇಂದ್ರಿಯಗಳು ನಿನ್ನ ಪಂಚಾಕ್ಷರಿ ನಾಮ ನುಡಿಯುತ್ತಲಿರಲು ಮನಸ್ಸೆಲ್ಲ ಆ ಶಿವಯೋಗಿಯೇ, ಶಿವಲಿಂಗ ಶಿವಯೋಗಿಯೇ, ಭವಪಾಶ ಹರ ಯೋಗಿ. ನಿನಗೆ ಮನಸ್ಸೆಂಬ ಮುತ್ತಿನಾರುತಿ ಬೆಳಗುತ ಚರಣಕ್ಕೆ, ಕೊಡು ನನಗೆ ನೀನೀಗ ಜ್ಞಾನವಾರಿಗೆ, ಕೊಡು ನನಗೆ ನೀ.
ತಾನೆ जोड़ कर रख।
ಅಂತ ಒಂದು ವಿಶೇಷವಾದ ರಮಣೀಯ ಕ್ಷಣ ಇವತ್ತು ನೀವು ನೋಡ್ತಾ ಇದ್ದೀರಾ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ದೇವರ ಒಂದು ದರ್ಶನ ನೀವು ಕೂಡ ಮಾಡಿ. ಇಲ್ಲಿ ನೀವು ಮನಸ್ಸಲ್ಲಿ ಅಂದುಕೊಂಡು ಎತ್ತಿದರೆ ಅದಾದರೆ ಎದ್ದೇಳುತ್ತೆ ದೇವರು, ಇಲ್ಲಾದರೆ ಎತ್ತಲಿಕ್ಕೆ ಆಗಲ್ಲ, ಅದು ಭಾರ ಬರುತ್ತೆ ಅನ್ನೋದು ಒಂದು ವಿಶೇಷ. ಹಾಗೆಯೇ ಈ ದೇವಸ್ಥಾನದ ವರಾಂಡದಲ್ಲಿ ನಮಗೆ ನೋಡಲಿಕ್ಕೆ ಸಿಕ್ಕಿರೋದು ಅದ್ಭುತವಾದ ರಮಣೀಯ ಕ್ಷಣಗಳು. ಅಷ್ಟೇ ಅಮೇಜಿಂಗ್ ಆದಂಥ ಒಂದು ಕ್ಷಣ ಇದು ಆಗಿರ್ತದೆ ಸ್ನೇಹಿತರೆ. ಯಾಕಂದರೆ ಜಾತ್ರೆಯ ಅಂದರೆ ನಿಮಗೆ ಗೊತ್ತು, ನಾವು ಚಿಕ್ಕಂದಿರಿದ್ದಾಗ ಈ ಥರ ಅದ್ಧೂರಿಯಾಗಿ ಇರಲಿಲ್ಲ, ಈ ದೇವಸ್ಥಾನ ಮಾತ್ರ ಇತ್ತು. ಈಗ ಶ್ರೀ ಶ್ರೀಗಳಾದಂಥ ವಿಜಯ ಸಿದ್ದೇಶ್ವರ ಸ್ವಾಮೀಜಿಯವರು ಬಂದ ಮೇಲೆ ಇಲ್ಲಿ ತುಂಬ ಡೆವಲಪ್ಮೆಂಟ್ ಆಗಿದೆ ಸ್ನೇಹಿತರೆ, ತುಂಬ ಬೆಳವಣಿಗೆ ಆಗಿದೆ. ನೋಡಿ ಬನ್ನಿ, ನಾನು ಕೂಡ ಈ ದೇವರ ಬಗ್ಗೆ ಬೇಡಿಕೊಂಡು ಆ ದೇವರ ಅಪ್ಪಣೆ ತಗೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಆನಂದವಾಗುತ್ತೆ ಅಂತಂದರೆ, ನೀವು ನಿಮ್ಮ ಕೆಲಸ ಸುಲಭವಾಗುತ್ತಂದರೆ ಮಾತ್ರ ದೇವರು ಎದ್ದು ಮೇಲೆ ಬರುತ್ತೆ, ಇಲ್ಲಾಂದರೆ ಎದ್ದು ಬರಲ್ಲ, ಅದು ಭಾರವಾಗಿರುತ್ತೆ ಅನ್ನೋದು ಒಂದು ವಿಶೇಷ. ಹಾಗೆ ಈ ಜಾತ್ರೆಯ ವಿಶೇಷ ಏನಂದರೆ ಸ್ನೇಹಿತರೆ, ನನಗೆ ಈ ಜಾತ್ರೆಗೆ ನನ್ನ ಸ್ಪೆಷಲ್ ಫ್ರೆಂಡ್ಸ್ಗಳಾದಂಥ ಕಿರಣ್ ಕಡಕಬಾವಿ ಮತ್ತು ಈರಪ್ಪ ಪತ್ತಾರ್, ಹಾಗೆ ಭಜಂತ್ರಿಯವರು, ಹಾಗೆ ನಾನಾದ ಫ್ರೆಂಡ್ಸ್ಗಳು ಇಲ್ಲಿ ನನಗೆ ವಿಶೇಷವಾಗಿ ಆಮಂತ್ರಣ ಕೊಟ್ಟಿದ್ದು ಒಂದು ವಿಶೇಷ ಆಗಿತ್ತು. ಹಾಗೆ ಈ ಜಾತ್ರೆ ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ. ಹಾಗೆ ನನ್ನ ಫ್ರೆಂಡ್ಸ್ಗಳ ಸಹಾಯ ಕೂಡ, ಅವರು ಕೂಡ ನನಗೆ ರಿಕ್ವೆಸ್ಟ್ ಮಾಡಿದ್ದು, ನೀನು ಯೂಟ್ಯೂಬಲ್ಲಿ ಮಾಡಿ ಈ ವಿಡಿಯೋನ ಹಾಕು, ನೋಡೋಣ, ನಮ್ಮ ಊರ ಬಗ್ಗೆ ನೀನು ತಿಳಿಸು, ಎಕ್ಸ್ಪ್ಲೋರ್ ಮಾಡು ಅಂತ ಹೇಳಿದಾಗ ಓಕೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ನನ್ನ ಕೈಲಾದಷ್ಟು ನಾನು ಟ್ರೈ ಮಾಡಿದ್ದೇನೆ ಸ್ನೇಹಿತರೆ. ಹಾಗೆ ಜಾತ್ರಾದಲ್ಲಿ ವಿಶೇಷವಾದಂಥ ಪ್ರೋಗ್ರಾಮ್ಗಳು ಕೂಡ ಇತ್ತು. ಅದರಲ್ಲಿ ಒಂದು ವೆರಿ ಇಂಟ್ರೆಸ್ಟಿಂಗ್ ಅಂದರೆ ಕಬಡ್ಡಿ ಪ್ರೋ ಪ್ರೋ ಕಬಡ್ಡಿ ಎಲ್ಲ ಕೂಡ ನೀವು ಟಿ ವಿಲಿ ನೋಡಿದರೆ ಸ್ನೇಹಿತರೆ. ಆದರೆ ಸ್ವಾಮೀಜಿಗಳವರ ಒಂದು ದಿವ್ಯ ಆಲೋಚನೆ ಮೇಲೆ ನೋಡಿ ಈ ಥರ ಸುಮಾರು ಪ್ರೋಗ್ರಾಮ್ಗಳನ್ನ ಇಲ್ಲಿ ನೆರವೇರಿದ್ದು ಒಂದು ವಿಶೇಷ ಅಂತ ಹೇಳ್ಬೋದು. ಸಂಗೀತ ಸ್ಪರ್ಧೆ, ಡ್ಯಾನ್ಸ್ ಸ್ಪರ್ಧೆ, ಆಮೇಲೆ ಕಬಡ್ಡಿ ಸ್ಪರ್ಧೆ, ಎತ್ತುಗಳ ಸ್ಪರ್ಧೆ, ಈ ಥರ ನಾನಾ ವಿಧವಾದಂಥ ಸ್ಪರ್ಧೆಗಳು ಕೂಡ ಇಲ್ಲಿ ನಡೆದಿದ್ದು ಒಂದು ವಿಶೇಷ. ಹಾಗೆ ದೇವಸ್ಥಾನದ ಒಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ ಸ್ನೇಹಿತರೆ. ಇದು ದೇವಸ್ಥಾನದ ಮುಖ್ಯ ದ್ವಾರ ಬಾಗಿಲು, ಶ್ರೀ ಮಹಾಂತಲಿಂಗೇಶ್ವರ ದೇವಸ್ಥಾನ ಮನ್ನಿಕೆರೆ ಅಂತ ಹೇಳ್ತೀನಿ. ದೇವಸ್ಥಾನದ ಒಳಗಡೆ ನಿಮಗೆ ಒಂದು ವಿಶೇಷವಾಗಿ ಕ್ಲೀನ್ ಆ್ಯಂಡ್ ಟೈಡಿ ಆದಂಥ ಒಂದು ವರಾಂಡ. ಇವತ್ತು ಕೂಡ ಆ ವರಾಂಡ ದೇವಸ್ಥಾನ ಕೂಡ ಉಳಿಸ್ಕೊಂಡು ಬಂದಿದ್ದಾರೆ ಸ್ವಾಮೀಜಿಗಳು. ಹಾಗೆ ಕಾಯಿ ಒಗೆಯುವ ಒಂದು ಕ್ಷಣ. ಬನ್ನಿ ದೇವರ ದರ್ಶನ ಮಾಡೋಣ. ಶ್ರೀ ಮಹಾಂತಲಿಂಗೇಶ್ವರ ದೇವರ ದರ್ಶನ ನಿಮ್ಮೆಲ್ಲರಿಗೂ ಕೂಡ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಬಾರಿ ನೋಡಿ ನೀವು ಕೂಡ ದರ್ಶನ ಮಾಡಿಕೊಳ್ಳಿ ಅಂತ ನಾನು ಹೇಳ್ತೀನಿ.
ಇದು ದೇವಸ್ಥಾನದ ವರಾಂಡ ಅಂತ ಹೇಳ್ತೀನಿ ಸ್ನೇಹಿತರೆ. ಇಲ್ಲಿ ವಿಶೇಷವಾಗಿ ದೇವರ ದರ್ಶನ ಮಾಡಿದ ಮೇಲೆ ನಮಗೆ ಸಿಗೋದು ಅನ್ನ ಪ್ರಸಾದದ ಒಂದು ವಿಶೇಷ. ಇಲ್ಲಿ ಸ್ನೇಹಿತರೆ ದಿನದ ಮೂರು ಟೈಮ್ ಕೂಡ, ಅಂದರೆ ಟ್ವೆಂಟಿ ಫೋರ್ ಅವರ್ಸು ಕೂಡ ನಿಮಗೆ ಅನ್ನ ದಾಸೋಹ ಇದೆ ಅಂತ ಹೇಳ್ತೀನಿ ಸ್ನೇಹಿತರೆ. ನಾವು ಹೋದಾಗ ನಿಮಗೆ ಸ್ವಾಮೀಜಿಗಳು ಆಶೀರ್ವಚನ ಪಡೆದುಕೊಂಡ ಮೇಲೆ ನಿಮಗೆ ಆಶೀರ್ವ ಸ್ವಾಮೀಜಿಗಳು ಹೇಳೋದು ಮೊದಲು ಪ್ರಸಾದ ಮಾಡಿ ಅಂತ. ಅಷ್ಟೇ ಟೇಸ್ಟಿ ಮತ್ತು ಅಷ್ಟು ರುಚಿ ರುಚಿಯಾದಂಥ ಮಾಡ್ತಕ್ಕಂಥ ಒಂದು ದೇವಸ್ಥಾನದ ಒಂದು ಅಪರೂಪ ಕ್ಷಣಗಳು ಇಲ್ಲಿರುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಇದು ಶ್ರೀ ಮಹಾಂತಲಿಂಗೇಶ್ವರ ದೇವಸ್ಥಾನದ ಒಂದು ವಿಶೇಷ. ಹಾಗೆ ಅಡುಗೆ ಮಾಡುವ ಜಾಗ ಇವತ್ತು ಕೂಡ ಹಾಗೆ ಉಳಿಸ್ಕೊಂಡ್ಬಂದಿದ್ದಾರೆ ನೋಡಿ ಸ್ನೇಹಿತರೆ. ಅಡುಗೆ ಮಾಡಿ ಎತ್ತುವ ಕ್ಷಣಗಳು ಮಾತ್ರ ರಮಣೀಯಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಅದರಲ್ಲಿ ನಮ್ಮ ಅಣ್ಣನವರು ರವೀಂದ್ರ ಮತ್ತು ನಮ್ಮ ಮಾಮನವರಾದಂಥ ಮಹಾಂತ ಮಾಮನು ಕೂಡ ಇಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆ ಊರಿನ ಎಲ್ಲ ಬಂಧುಗಳು ಕೂಡ ಈ ಅಡುಗೆ ಮಾಡುವ ವ್ಯವಸ್ಥೆಯಲ್ಲಿ ಭಾಗಿಯಾಗಿರೋದು ಒಂದು ವಿಶೇಷ. ಇದು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಸಾವಿರಾರು ಭಕ್ತರು ಬರ್ತಕ್ಕಂಥ ಭಕ್ತಾದಿಗಳಿಗೆ ಅಡುಗೆ ಮಾಡಿ ಇಲ್ಲಿ ಪ್ರಸಾದ ಬಡಿಸುವ ಒಂದು ಒಂದು ವಿಶೇಷವಾದ ಒಂದು ಟೈಮನ್ನು ನಾವು ನೋಡಲೇಬೇಕಾಗತ್ತೆ. ಆ ಗಳಿಗೆಯನ್ನು ನೋಡಬೇಕಾಗತ್ತೆ. ಇದಕ್ಕೋಸ್ಕರ ಪಕ್ಕದಲ್ಲಿಯೇ ಊಟ ಬಡಿಸಲಿಕ್ಕೆ ಒಂದು ಹಾಲು ಕೂಡ ಇಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಯಾವುದೇ ದುಡ್ಡಿನ ದುಡ್ಡು ಕೊಡಬೇಕಾ ಅವಶ್ಯಕತೆ ಇಲ್ಲ. ನಿಮ್ಮ ದೇಣಿಗೆ ನೀವು ಕೊಟ್ಟು ಭಕ್ತಿಯಿಂದ ನೀವು ಇದು ಮಾಡ್ಬೋದು. ಹಾಗೆ ಬನ್ನಿ, ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಪಕ್ಕದಲ್ಲಿ ಒಂದು ಗೋಶಾಲೆ ಇದೆ ಸ್ನೇಹಿತರೆ. ಈ ಗೋಶಾಲೆ ಮಾತ್ರ ಅದ್ಭುತ ಅಂದರೆ ಅದ್ಭುತ. ಇಲ್ಲಿ ಗುಜರಾತಿ ತಳಿ, ಲೋಕಲ್ ತಳಿ ಈ ಥರ ಡಿಫ್ರೆಂಟ್ ಆದಂಥ ಸಿಗುತ್ತೆ. ಹಾಗೆ ಇದು ಅಜ್ಜವರು ಶ್ರೀ ಶ್ರೀಯುತರಾದಂಥ ವಿಜಯ ಸಿದ್ದೇಶ್ವರ್ ಅಜ್ಜವ್ರು ಬಂದಮೇಲೆ ಇಷ್ಟೊಂದು ಡೆವಲಪ್ಮೆಂಟ್ ಅಂದರೆ ಬೆಳವಣಿಗೆ ಮಾಡಿರೋದು ನಮ್ಮೆಲ್ಲರಿಗೂ ಖುಷಿ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇವರು ಅಜ್ಜವ್ರು ಬಂದಮೇಲೆ ಮಕ್ಕಳಿಗೆ ಶಿಕ್ಷಣಾಭ್ಯಾಸ, ಗೋಶಾಲೆ, ಹಾಗೆ ಊರಿಗೆ ಬರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯತೆಗಳಿಗೆ ಅನ್ನಪ್ರಸಾದ, ದೇವಸ್ಥಾನ ಬಂದವರಿಗೆ ಅನ್ನಪ್ರಸಾದ, ಹೀಗೆ ವಿಧ ವಿಧವಾದಂಥ ಪ್ರೋಗ್ರಾಮ್ಗಳನ್ನು ಅವರು ಅಜ್ಜವರು ಮುಂದಾಲೋಚನೆಯಿಂದನೇ ಇವತ್ತು ಈ ಮಹಾಂತ ಲಿಂಗೇಶ್ವರ ದೇವಸ್ಥಾನ ಮನ್ನಿಕೇರಿ ಮಠದಲ್ಲಿ ಒಂದು ವಿಶೇಷವಾದಂಥ ಒಂದು ಇವತ್ತು ನಾವು ನೋಡಲಿಕ್ಕೆ ಸಿಕ್ಕಿದ್ದು ಒಂದು ವಿಶೇಷ ಅಂತ ಹೇಳ್ತೀನಿ ಸ್ನೇಹಿತರೆ. ಇದನ್ನು ನೋಡಿದ ಕೂಡಲೇ ನನ್ನ ಮನಸ್ಸು ಕರಗಿದ್ದು, ನಾನು ಕೂಡ ಈ ವಿಡಿಯೋನ ಎಕ್ಸ್ಪ್ಲೋರ್ ಮಾಡ್ತೀನಿ. ಲೋಕದ ಜನತೆಗೆ ನಾನು ಇದನ್ನು ನಾನು ತೋರಿಸ್ತೀನಿ, ಈ ಜಾತ್ರೆ ವಿಶೇಷನ ತಿಳಿಸ್ತೀನಿ. ಇದರಿಂದ ಮುಂದೆ ಬರ್ತಕ್ಕಂಥ ಜಾತ್ರೆಯಲ್ಲಿ ಕೂಡ ಇನ್ನೂ ಈ ಬಂದಿರೋ ಜನದಿಂದ ಸುಮಾರು ಜನರಿಗೆ ಗೊತ್ತಾಗಲಿ ಅಂತ ಹೇಳ್ತೀನಿ. ಬನ್ನಿ, ಅದ್ಧೂರಿ ತೇರಿನ ಉತ್ಸವ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ದೇವಸ್ಥಾನದ ಅದ್ಧೂರಿ ಉತ್ಸವಕ್ಕೆ ಸಂಜೆ ನಾಲ್ಕೂವರೆ ಐದು ಗಂಟೆಯಿಂದ ಇದು ಶುರುವಾಗುತ್ತೆ. ಪಾಲಿಕೆ ಮತ್ತು ನಂದಿ ಜೊತೆ ಹೋಗ್ತಾ ಇದ್ದರೆ ಆ ವಾದ್ಯಗಳ ಜೊತೆ ನೋಡಿ ನಂದಿಯ ಒಂದು ಹಿಡಿದುಕೊಂಡು ಹೋಗ್ತಕ್ಕಂಥದ್ದು. ಹಿಂದೆ ದೇವರು ಶ್ರೀ ಮಹಾಂತೇಶ್ವರ ದೇವರು ಪಾಲಿಕೆ ಕೂಡ ಇದೆ ಸ್ನೇಹಿತರೆ. ಈ ಪಾಲಿಕೆ ದರ್ಶನ ಕೂಡ ನಿಮ್ಗೆ ಮಾಡಿಸ್ತೀನಿ. ಹಾಗೆ ಈ ಪಾಲಿಕೆ ದೇವರ ದರ್ಶನ ನಿಮಗೋಸ್ಕರ ನೋಡಿ. ಇವತ್ತು ಶ್ರೀ ಶ್ರೀ ಮಹಾಂತಲಿಂಗೇಶ್ವರ ದೇವಸ್ಥಾನ ದೇವರ ಪಾಲಿಕೆಯನ್ನು ಕೂಡ ಇದೆ. ಊರಿನ ಗಣ್ಯರು ಮತ್ತು ಹಿರಿಯರ ಮುಖಾಂತರ ಅವರ ಉಪಸ್ಥಿತಿಯಲ್ಲಿ ಪಾಲಿಕೆಯೊಂದಿಗೆ ಹಾಗೆ ನಂದಿಯ ದರ್ಶನ ತೇರಿನ ಕಡೆಗೆ ನಾವು ಇವಾಗ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಆ ತೇರಿನ ಉತ್ಸವದಲ್ಲಿ ನೋಡಿ ಜನಸಾಗರ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಕಾಗಲ್ಲ ಸ್ನೇಹಿತರೆ. ಅಷ್ಟೊಂದು ಕ್ರೌಡಾಗಿದ್ದಿದ್ದು ಒಂದು ವಿಶೇಷ. ಈ ಕ್ರೌಡನ್ನು ನಾವು ನೋಡಬೇಕಂದ್ರೆ ಇಷ್ಟೊಂದು ಇರಲಿಲ್ಲ. ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಈ ಕ್ರೌಡು ಬೆಳೀತಾನೆ ಹೋಗ್ತಾ ಇದೆ. ಇದು ಮನ್ನಿಕೆರೆಗೆ, ಕೋಜಲಿಗೆ, ಹುಲ್ಕುಂದು, ಕುಲ್ಗುಡ್ಗೆ ಮಾತ್ರ ಇದ್ದಂಥ ಸೀಮಿತ. ಈಗ ತಾಲೂಕಿನ ಎಲ್ಲಿಂದಲೋ ಗೋಕಾಕ್ ತಾಲೂಕಲ್ಲ, ಚಿಕ್ಕೋಡಿ, ಅಥಣಿ, ಬಾಗಲಕೋಟೆ ಈ ಥರ ಸುಮಾರು ತಾಲೂಕು ಜಿಲ್ಲಾ ಪ್ಲೇಸಿಂದ ಎಲ್ಲರೂ ಬಂದು ಈ ಜಾತ್ರೆಯಲ್ಲಿ ಭಾಗವಹಿಸೋದು ಒಂದು ವಿಶೇಷ. ಅಷ್ಟೇ ಅದ್ಧೂರಿಯಾದಂಥ ಒಂದು ತೇರಿನ ಉತ್ಸವ ನೋಡಬೇಕಂದ್ರೆ ಸ್ನೇಹಿತರೆ ಬನ್ನಿ ತೋರಿಸ್ತೀನಿ. ಇದು ತೇರು ಎಳಿಲಿಕ್ಕೆ ರೆಡಿ ಮಾಡಿ ನಿಂತಿರ್ತಕ್ಕಂಥ ಒಂದು ತೇರಿನ ಉತ್ಸವ. ಆ ತೇರಿನ ಉತ್ಸವದಲ್ಲಿ ನಾನು ಕೂಡ ಭಾಗಿಯಾಗಿದ್ದು, ಇದರ ಶೂಟಿಂಗ್ ಮಾಡಿದ್ದು ನನ್ನ ಮಗ ರೇವಂತ್ ಅಂತ ಹೇಳ್ತೀನಿ. ನೋಡಿ ನಂದಿ ಸ್ಟಾರ್ಟ್ ಆಯಿತು. ಈಗ ತೇರಿನ ಪಾಲಿಕೆ ಶುರು ಆಗುತ್ತೆ ಸ್ನೇಹಿತರೆ. ನೋಡಿ ತೇರಿನ ಉತ್ಸವ ಎಷ್ಟು ಭರದಿಂದ ಹೋಗ್ತಾ ಇದೆ ಅಂತ ನಿಮ್ಗೆ ನೋಡಲಿಕ್ಕೆ ಸಿಗ್ತಾ ಇದೆ. ಅಷ್ಟೇ ಭಕ್ತಾದಿಗಳು ಅವರ ಹರಕೆ ಮೇಲೆ ಉತ್ತತ್ತಿ, ತೆಂಗಿನಕಾಯಿ, ಬಾಳೆಹಣ್ಣು ಆ ದೇವರ ಮೇಲೆ ಹರಕೆ ಮಾಡೋದೊಂದು ವಿಶೇಷ ದರ್ಶನ. ಆ ತೇರಿನ ಪಾಲಿಕೆ ಮುಗಿದ ಮೇಲೆ ತಿರ್ಗಾ ಪುನಃ ಬರ್ತಕ್ಕಂಥ ತೇರಿನ ಉತ್ಸವ ಎಲ್ಲರೂ ಭಾಗವಹಿಸೋದು ಒಂದು ವಿಶೇಷವಾಗಿತ್ತು. ಇದರಲ್ಲಿ ಕೂಡ ನಾನು ಭಾಗವಹಿಸಿದ್ದು ಒಂದು ಖುಷಿಯ ವಿಷಯ. ಹೀಗೆ ನಮ್ಮೂರಿನ ಜಾತ್ರೆ ನಡೆದಿದ್ದು ಒಂದು ವಿಶೇಷ. ಆ ಜಾತ್ರೆಯಲ್ಲಿ ಸುಮಾರು ನನ್ನ ಸ್ನೇಹಿತರು, ನನ್ನ ಪರಿಚಯಸ್ಥರು, ನಾನು ಭೇಟಿಯಾಗಿ ಮಾತಾಡಿದ್ದು ಒಂದು ಈ ವರ್ಷದ ವಿಶೇಷವಾಗಿತ್ತು. ಈ ಜಾತ್ರಾ ಉತ್ಸವ ನೀವು ನೋಡಬೇಕಂದ್ರೆ ಮನ್ನಿಕೇರಿ, ಸಾಕಿನ್ ಮನ್ನಿಕೇರಿ ಅಂತ ಹೇಳ್ತೀನಿ. ಇದು ಗೋಕಾಕ್ ತಾಲೂಕು, ಬೆಳಗಾಂ ಜಿಲ್ಲೆ ಅಂತ ಹೇಳ್ತೀನಿ. ಇದು ಇವತ್ತಿನ ಒಂದು ವಿಶೇಷವಾಗಿತ್ತು. ಈ ಥರ ವಿಶೇಷವಾದಂಥ ಜಾತ್ರೆನ ನಾನು ಕೂಡ ಕಣ್ಣು ತುಂಬಿಕೊಂಡಿದ್ದು ಒಂದು ವಿಶೇಷವಾಗಿತ್ತು. ಈ ಥರ ಜಾತ್ರೆಯಲ್ಲಿ ತೇರಿನ ಉತ್ಸವ ಮುಗಿದ ಮೇಲೆ ಆ ಉತ್ಸವದಲ್ಲಿ ಈ ಮೆರುಗು ತರಬೇಕಂದ್ರೆ ಈ ವಾದ್ಯಗೋಷ್ಠಿಯವರು ಇರಲೇಬೇಕಾಗತ್ತೆ ಸ್ನೇಹಿತರೆ. ಆ ವಾದ್ಯಗೋಷ್ಠಿಯವರು ಒಂದು ಉಪಸ್ಥಿತಿ ಎಷ್ಟು ಜೋರಾಗಿತ್ತಂದರೆ ಈ ಜಾತ್ರೆಗೆ ಒಂದು ಅಪರೂಪದ ಕ್ಷಣಗಳನ್ನು ತಂದು ನಮ್ಮೆಲ್ಲರಿಗೂ ತೋರಿಸಿದ್ದು ಒಂದು ವಿಶೇಷವಾಗಿತ್ತು. ಹಾಗೆ ಜಾತ್ರೆಯ ಉತ್ಸವದಲ್ಲಿ ಸುಮಾರು ಜನರು ಪಾಲ್ಗೊಂಡಿದ್ದು ಒಂದು ವಿಶೇಷ. ಹಾಗೆ ನಮ್ಮೆಲ್ಲರ ಸ್ನೇಹಿತರು, ನನ್ನ ಬಾಲ್ಯ ಸ್ನೇಹಿತರಾದಂಥ ನನ್ನ ಕ್ಲಾಸ್ಮೇಟ್ಗಳು ಕಿರಣ್, ಹಾಗೆ ಈರಪ್ಪ ಅವರು, ಭಜಂತ್ರಿ ಅವರು, ಹೀಗೆ ನಾನಾದಿ ಫ್ರೆಂಡ್ಸ್ಗಳು ಇಲ್ಲಿ ನನಗೆ ಸಿಕ್ಕಿದ್ದು ಒಂದು ವಿಶೇಷ.
ಹೀಗೆ ನೋಡಿ ಜಾತ್ರೆಯ ವೈಭವ ನಿಮ್ಮೆಲ್ಲರಿಗೂ ತೋರಿಸ್ತೀನಿ ಇನ್ನೊಂದು ಬಾರಿ. ನೋಡಿ, ಆ ಪಾಲಿಕೆ ಮುಗಿದ ಮೇಲೆ ದೇವರ ದೇವರು ತಿರ್ಗಾ ದೇವಸ್ಥಾನಕ್ಕೆ ಮರಳುವ ಕ್ಷಣದಲ್ಲಿ ಎಷ್ಟೊಂದು ಜನರ ಕ್ರೌಡ್ ಇದೆ ಅನ್ನೋದು ಇಲ್ಲಿ ನಮ್ಗೆ ತೋರಿಸ್ತಾ ಇದೆ ಸ್ನೇಹಿತರೆ. ಇದು ಇವತ್ತಿನ ಒಂದು ವಿಶೇಷವಾಗಿತ್ತು ಈ ದೇವಸ್ಥಾನದ ಒಂದು. ನೀವು ಕೂಡ ನೋಡಿದ್ದೀರಿ ಅಂದ್ಕೊಂಡಿದ್ದೀನಿ. ನೋಡಿದ್ದವರು ಎಲ್ಲ ಕೂಡ ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇನ್ನೊಂದು ಬಾರಿ ದೇವರ ದರ್ಶನ ನೀವು ಕೂಡ ಮಾಡಿ, ಪಾಲ್ಕೆ ದರ್ಶನ. ಇದು ಇವತ್ತಿನ ಒಂದು ವಿಶೇಷವಾಗಿತ್ತು. ಇದು ಶ್ರೀ ಶ್ರೀ ಮಹಾಂತಲಿಂಗೇಶ್ವರ ಜಾತ್ರೆಯ ಒಂದು ವಿಶೇಷ. ಈ ಜಾತ್ರೆಯ ಅದ್ಧೂರಿ ಕ್ಷಣಗಳನ್ನೆಲ್ಲ ಸಕ್ಸಸ್ಫುಲ್ಲಾಗಿ ಅಂದರೆ ಮಾಡಿರ್ತಕ್ಕಂಥವ್ರು ನಮ್ಮೂರಿನ ಶ್ರೀ ಶ್ರೀಗಳಾದಂಥ ವಿಜಯ ಸಿದ್ದೇಶ್ವರ ಸ್ವಾಮೀಜಿ. ಈ ರಮಣಿ ಜಾಗ ಒಂದು ಅದ್ಭುತ ಅಂತ ಹೇಳ್ತೀನಿ ಅಷ್ಟೇ. ಇದು ಶ್ರೀ ಮಹಾಂತೇಶ್ವರ ಜಾತ್ರೆ ಒಂದು ನೋಟ ಆಗಿತ್ತು. ಮತ್ತೆ ಸಿಗೋಣ, ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ಕಿವಿ ಮಾತು: ಎತ್ತರಕ್ಕೆ ಇರುವ ಹಂತದಲ್ಲಿಯೇ ನಿನ್ನ ಪರೀಕ್ಷೆ ಜೋರಾಗೋದು, ಹೆದರಿ ಕೈ ಚೆಲ್ಲಬೇಡ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Kalpana kantu life style ಅಂತ ಹೇಳ್ತಾ ಸ್ನೇಹಿತರೆ, thank you so much, thank you. Please subscribe my YouTube channel, like ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Please subscribe my YouTube channel. Thank you.